ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೇಘನಾ ಜಿ. GanakaRanga ಸ್ಪರ್ಧೆ ಧಾರವಾಡ ಇವರು ಆಯೋಜಿಸಿರುವ ಕೋರೆಗಾಂವ್ ಶೌರ್ಯ ದಿನದ ಪ್ರಯುಕ್ತ ಕವನ ಸ್ಪರ್ಧೆ. ವಿಷಯ ಕೋರೆಗಾಂವ್ ವಿಜಯಸ್ತಂಭ. ಶೀರ್ಷಿಕೆ ದಲಿತರ ಪಾಲಿಗೆ ಬೆಳಕಿನ ಹಬ್ಬ. ಕೇಸರಿ ಬಿಳಿ ಹಸಿರು ಹೊದ್ದು ನಿಂತಿರುವ ಸ್ತಂಭ, ಕೇಸರಿ ಬಿಳಿ ಹಸಿರು ಹೊದ್ದು ನಿಂತಿರುವ ಸ್ತಂಭ, ಭೀಮಾ ತೀರದಲ್ಲಿ ನೆಲೆ ನಿಂತ ವಿಜಯಸ್ತಂಭ, ಭೀಮಾ ತೀರದಲ್ಲಿ ನೆಲೆ ನಿಂತ ವಿಜಯಸ್ತಂಭ. ದಮನಿತರ ಸಮುದಾಯಗಳು ಸಿಡಿದೆದ್ದು ಹೋರಾಡಿದರು, ದಮನಿತ ಸಮುದಾಯಗಳು ಸಿಡಿದೆದ್ದು ಹೋರಾಡಿದರು. ದಲಿತರು ತಲೆ ಎತ್ತಿದಾಗ ನಿಂತ ಕೋರೆಗಾಂವ ಸ್ತಂಭ, ದಲಿತರು ತಲೆ ಎತ್ತಿ ನಿಂತಾಗ ನಿಂತ ಕೋರೆಗಾಂವ ಸ್ತಂಭ. ಪ್ರತಿ ವರ್ಷವೂ ಮಹಾರಾಷ್ಟ್ರದ ದಲಿತರು ಸೇರುವರು, ಪ್ರತಿ ವರ್ಷವೂ ಮಹಾರಾಷ್ಟ್ರದಾದ್ಯಂತ ದಲಿತರು ಸೇರುವರು. ಪೇಶ್ವೆಗಳ ವಿರುದ್ಧ ಹೋರಾಡಿ ಗೆದ್ದ ದಿನ ಆಚರಿಸುವರು, ಪೇಶ್ವೆಗಳ ವಿರುದ್ಧ ಹೋರಾಡಿ ಗೆದ್ದ ದಿನ ಆಚರಿಸುವರು. ದಲಿತರ ಪಾಲಿಗಿದು ಬೆಳಕಿನ ಹಬ್ಬವೆಂದು ತಿಳಿದಿರುವರು. ದಲಿತರ ಪಾಲಿಗಿದು ತ್ಯಾಗ ಮತ್ತು ಶೌರ್ಯದ ಸಂಕೇತ. ಹೋರಾಡಿ ಮಡಿದ ವೀರಯೋಧರ ಹೆಸರುಂಟು ಅಲ್ಲಿ, ಹೋರಾಡಿ ಮಡಿದ ವೀರಯೋಧರ ಹೆಸರುಂಟು ಅಲ್ಲಿ. ನ್ಯಾಯ ಸತ್ಯ ನಾವೆಲ್ಲ ಒಂದೆಂಬ ಸಂಕೇತ ಉಂಟು ಅಲ್ಲಿ. ಮಹರ್ ಸೈನಿಕರ ವೀರಗಾಥೆ ಸಾರುವ ಕಥೆಯಿದೆ ಅಲ್ಲಿ, ಮಹರ್ ಸೈನಿಕರ ವೀರಗಾಥೆ ಸಾರುವ ಕಥೆಯಿದೆ ಅಲ್ಲಿ. ದಲಿತರ ಪಾಲಿಗೆ ವಿಜಯ ಸಂಕೇತವೇ ಕೋರೆಗಾಂವ್ ಸ್ತಂಭ, ದಲಿತರ ಪಾಲಿಗೆ ವಿಜಯದ ಸಂಕೇತವೇ ಕೋರೆಗಾಂವ್ ಸ್ತಂಭ. ಕವನ ವಾಚನ ಕೇಳಿದ ಎಲ್ಲರಿಗೂ ಧನ್ಯವಾದಗಳು.